Hi friends, good morning, welcome back to my channel. Friends friends ಇವತ್ತು ಮಾರ್ನಿಂಗ್ ನನ್ನ ರೊಟೀನ್ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಫೈವ್ ಫಾರ್ಟಿಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಆದಮೇಲೆ ಇವಾಗ ಬ್ರಷ್ ಮಾಡಿದ್ದು ಆದಮೇಲೆ ನಾನು ಕಸ ಹೊಡೆಯೋದು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ, ದೇವ್ರ ಮನೆ ನೀಟ್ ಮಾಡೋದು ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಸೊ ನನ್ನ morning routine ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. So five forty five to ten ಓ ಕ್ಲಾಕ್ವರೆಗೂ ನನ್ನ morning routine ಹೇಗಿರುತ್ತೆ ಅಂತ. ಸೊ ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ಬ್ರಷ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಸೊ ಮಾರ್ನಿಂಗ್ ಹೇಗಿದೆ ನೋಡಿ, ನಮಗೆ ವಾತಾವರಣ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಚಳಿ ಇದೆ ಅಷ್ಟೇ, ಬಟ್ ರಾತ್ರಿಯೆಲ್ಲ ಸೆಕೆ ಇರುತ್ತಲ್ವ, ಸೊ ಹಂಗಾಗಿ ಏನು ಅನಿಸಲ್ಲ. ಮಳೆ ಬರೋಂಗೆ ಆಗಿತ್ತು, ಯಾಕೋ ಬಂದೇ ಇಲ್ಲ. ತುಂಬಾ ಚೆನ್ನಾಗಿದೆ ವೆದರು. ಸೊ ಇವತ್ತು ಮಾರ್ನಿಂಗ್ ಏನಾಗುತ್ತೆ ಅನ್ನೋದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ನೋಡ್ತಾ ಇರಿ.
ಫ್ರೆಂಡ್ಸ್, ಇವಾಗ ಬ್ರಷ್ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಇವಾಗ ಕಸಗಳೆಲ್ಲ ಹೊಡೆದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ತಿಂಡಿ ಮಾಡೋದಕ್ಕೆ ಹೋಗ್ತೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಸಿಕ್ಸ್ ಟ್ವೆಂಟಿ ಆಗಿದೆ. ಸೊ ಸಿಕ್ಸ್ ಟ್ವೆಂಟಿಗೆಲ್ಲ ಎಷ್ಟು ಬೆಳಕಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ತಿಂಡೀಲಿ ಸಿಗ್ತೀನಿ, ಓಕೆನಾ? ಇವಾಗ ಕಸ ಹೊಡೆದ್ಬಿಟ್ಟು ಬರ್ತೀನಿ. ಆಯ್ತು
ಫ್ರೆಂಡ್ಸ್, ಇವಾಗ ರಂಗೋಲಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಕ ನಾನಿಲ್ಲಿ ಯಾವುದೇ ಥರ ಪ್ಲ್ಯಾನ್ ಏನು ಮಾಡ್ಕೊಂಡಿಲ್ಲ ಇವತ್ತು. ಎಲ್ಲಿ ಸರ್ಚ್ ಮಾಡೋದು ಅದು ಎಲ್ಲ ಮಾಡ್ಕೊಂಡಿಲ್ಲ. ಇಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡೋದಕ್ಕೆ ಹೋದರೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಎಲ್ಲ ಫೋರ್ ಜಿ ಇರೋದ್ರಿಂದ ಇಲ್ಲಿ ಬರೀ ಫೋರ್ ಜಿ ಅಷ್ಟೇ, ಫೈವ್ ಜಿ ಏನು ಸಿಗಲಿಲ್ಲ. ಸೊ ಹಾಗಾಗಿ ನಮಗೆ two G B daily data ಇರೋ ಥರ ನಾವು ಪ್ಯಾಕ್ನ ಹಾಕ್ಕೊಂಡಿರೋದು, ಅದು ಖಾಲಿಯಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನೇನು ಜಾಸ್ತಿ ಸರ್ಚ್ ಮಾಡೋದಕ್ಕೆ ಹೋಗ್ತಿಲ್ಲ. ಸೊ ಇವಾಗ ಸ್ವಲ್ಪ ಆದಷ್ಟು ವೀಡಿಯೋಸ್ಗಳನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ನನಗೆ ಮನಸ್ಸಿಗೆ ಬಂದಿದ್ದ ಥರ ನಾನು ಸುಮ್ಮನೆ ಹಾಕೊಂಡು ಹಾಕೊಂಡು ಹೋಗ್ತಾ ಇರ್ತೀನಿ ನಾನು. ಏನಂತ ಹೇಳಿದ್ರೆ, ರಂಗೋಲಿ ಕೈಯಲ್ಲಿ ಸಿಕ್ಕಿದ್ರೆ ಸಾಕು ಹೆಣ್ಮಕ್ಳಿಗೆ, ಸುಮ್ಮನೆ ಹಾಕಿದ್ದು ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಮಾಡ್ತಾರೆ. ಅದು ಎಷ್ಟು ದೊಡ್ಡದಾಗುತ್ತೆ ಅಂತಲೇ ಗೊತ್ತಾಗಲ್ಲ. ನಾ ಕಲ್ಲು ತುಂಬಾ ತುಂಬಿಸ್ಬಿಡ್ತೀನಿ ನಾನು, ಒಂದೊಂದು ಸಲ ಗೊತ್ತೇ ಆಗಲ್ಲ, ಆಚೆಗೆಲ್ಲ ಹೋಗ್ಬಿಡುತ್ತೆ, ಮಣ್ಣು ಮೇಲೆಲ್ಲ ಬಿಟ್ಬಿಡ್ತೀನಿ, ಆ ಥರ ಎಲ್ಲ ಆಗೋಗ್ಬಿಡುತ್ತೆ. ಸೊ ಈ ಥರ ಈ ಥರ ಎಲ್ಲ ಆಗುತ್ತೆ ಹೆಣ್ಮಕ್ಳಿಗೆ ಹಾಗೇನೆ ಯಾವಾಗ್ಲೂ. ಸೊ ರಂಗೋಲಿನೆಲ್ಲ ಬಿಟ್ಬಿಟ್ಟು ನಾನು ಮುಗಿಸ್ಕೊಂಡು ಒಳಗಡೆ ಬಂದೆ.
ಫ್ರೆಂಡ್ಸ್, ಕಸ ಎಲ್ಲ ಹೊಡೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಸೊ ಇವಾಗ ಫಸ್ಟು ನಾನು ಮಾಡೋದು ಒಂದು ಲೋಟ ಬಿಸಿನೀರು ಕುಡಿಬೇಕು. ಸೊ ಬಿಸಿನೀರು ಕುಡ್ದಾದ ಆದಮೇಲೆ ಸೊ ಇವತ್ತು ತಿಂಡಿ ಏನಂತ ಹೇಳಿದ್ರೆ ಎರಡು ಮಾವಿನಕಾಯಿ ತೊಗೊಂಡು ಬಂದಿದ್ದಾರೆ. ಸೊ ಮಾವಿನಕಾಯಲ್ಲಿ ಒಂದು ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡ್ತೀನಿ, ಇನ್ನೊಂದು ಮಾವಿನಕಾಯಲ್ಲಿ ಇದು ಸ್ವಲ್ಪ ಹುಳಿ ಇದೆ. ಸೊ ಹಂಗಾಗಿ ನಾನು ಉಪ್ಪು ಹಾಕ್ಬಿಟ್ಟು ಇಡ್ತೀನಿ, ಅದರಲ್ಲಿ ಉಪ್ಪಿನಕಾಯಿ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಮಾವಿನಕಾಯಿ ಚಿತ್ರಾನ್ನಕ್ಕೆ ಏನೇನು ಬೇಕು ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಸೊ ಏನಿಲ್ಲ ಫ್ರೆಂಡ್ಸ್, ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇದನ್ನು ತುರಿದಿಟ್ಕೊಳ್ಬೇಕು. ಇದನ್ನು ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ತುರಿದು ಅದನ್ನು ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಫಸ್ಟು ರೈಸಿಗೆ ಇಟ್ಕೊಂಡ್ಬಿಡ್ತೀನಿ, ಅದಾದಮೇಲೆ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಅವಳು ಎದ್ದೇಳೋ ಅಷ್ಟೊತ್ತಿಗೆ ನಾನು ತಿಂಡಿನ ರೆಡಿ ಮಾಡ್ಕೊಳ್ಬೇಕು. ಸೊ ನೋಡೋಣ ಎದ್ದೇಳ್ತಾಳೋ ಇಲ್ಲ ಲೇಟಾಗಿ ಎದ್ದೇಳ್ತಾಳೋ ಅಂತ ಗೊತ್ತಾಗುತ್ತೆ. ಸೊ ಬಿಸಿನೀರನ್ನ ಕುಡಿದ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ಕೊಂಡ್ಬಿಟ್ಟು ಸಿಗ್ತೀನಿ, ಓಕೆನಾ? ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಹಿಂದಿನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಓಕೆ? ಹಾಲು ಬಂತು ಫ್ರೆಂಡ್ಸ್, ನಾವು ಹಾಫ್ ಲೀಟರ್ ತೊಗೊಳ್ತೀವಿ. ಸೊ ಲೀಟರ್ನ ಇಲ್ಲೇ ಇಟ್ಬಿಟ್ಟು ಹೋಗಿದ್ದಾರೆ ನಮ್ಮ ಮನೇಲೇ, ನೀವೇ ಇಟ್ಕೊಂಡಿರಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಹಾಲನ್ನ ತರಕ್ಕೆ ಹೋಗಿದ್ದೆ. ಸೊ ನಾನು ಹಾಫ್ ಲೀಟರ್ ತೊಗೊಳ್ತೀನಿ ಅಷ್ಟೇ, ಸಾಕಾಗುತ್ತೆ ನಮಗೆ. ಸೊ ಈಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಸಿಗ್ತೀನಿ, ಓಕೆನಾ?
ಫ್ರೆಂಡ್ಸ್, ಚಿತ್ರಾನ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಒಗ್ಗರಣೆಗೆ ಹಾಕ್ಕೊಳ್ಳೋದು.
ಸೊ ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಫ್ರೆಂಡ್ಸ್ ಇದಂತೂ ಕಂಪಲ್ಸರಿ ನಾವು ಮಾಡಲೇಬೇಕು. ಉಪ್ಪಿನಕಾಯಿ, ಕ ಚಿತ್ರಾನ್ನ ಅದು ಇದು ಅಂತ ಹೇಳ್ಬಿಟ್ಟು ಮಾವಿನಕಾಯಿ ರೆಸಿಪೀಸ್ನ ಮಾಡ್ಕೊಳ್ಳೇಬೇಕು. ಸೊ ಇವತ್ತು ಮಾವಿನಕಾಯಿ ಇಲ್ಲಿ ಒಂದು ಸಿಕ್ಕಿದ್ರಿಂದ ನಾನು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಸೊ ಇವಾಗ ಒಂದು ಬಾಣಲೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಸ್ವಲ್ಪ ಕಡಲೆ ಬೀಜ, ಹಾಗೆ ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮಾಗಿಸ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಏನು ಮಾವಿನಕಾಯಿ ತುರಿದಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಉಪ್ಪು ಹಾಕಿದ್ರೆ ಮುಗ್ದೋಯ್ತು. ನಿಮಗೆ ಅರಶಿನ ಪುಡಿ ಬೇಕು ಅಂತಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಸೊ ಇದನ್ನು ಸ್ವಲ್ಪ ಮಾಗ್ಸಿದ ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಅನ್ನನ ಕಲಿಸ್ಕೊಳ್ಬೇಕು.
ಫ್ರೆಂಡ್ಸ್, ತಿಂಡಿ ಒಗ್ಗರಣೆಗೆ ಹಾಕಾಯಿತು. ಸೊ ಇವಾಗ ಒಗ್ಗರಣೆಗೆ ಹಾಕಿದ್ದು ರೆಡಿ ಮಾಡಿದ್ದೀನಿ. ಸೊ ರೈಸ್ ಇಟ್ಟಿದ್ದೀನಿ, ಇವಾಗ ರೈಸ್ನ ಕಲಿಸ್ಬೇಕು ಇದಕ್ಕಷ್ಟೇ. ನೆಕ್ಸ್ಟು ಉಪ್ಪಿನಕಾಯಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕಿದ್ನಲ್ಲ, ರೆಡಿ ಮಾಡಿದ್ನಲ್ವ. ಸೊ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಬೆರೆಸ್ಬಿಟ್ಟು ಇಡ್ತೀನಿ, ಏಕೆಂದರೆ ಸ್ವಲ್ಪ ಹುಳಿ ಇದೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟಿರ್ತೀನಿ. ಉಪ್ಪು ಹಾಕಿ ಕಲಸಿ ಇಟ್ಟಿದ್ದೀನಿ. ಸೊ ಇವಾಗ ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ. ಸೊ ಇದರದ್ದು ಜ್ಯೂಸ್ ಮಾಡೋಣ ಫ್ರೆಂಡ್ಸ್.
ಡ್ರೈ ಫ್ರೂಟ್ಸ್ ಎಲ್ಲ ನಾನು ರಾತ್ರಿ ನೆನೆ ಹಾಕಿದ್ದೆ ಫ್ರೆಂಡ್ಸ್. ಏನು ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ಏನು ಡೇಟ್ಸು ಎಲ್ಲದನ್ನು ಇದ್ರೊಳಗಡೆ ಹಾಕ್ಬಿಟ್ಟು ನೆನೆ ಹಾಕಿ ಇಟ್ಟಿದ್ದೆ. ಸೊ ಈಗ ಅದಕ್ಕೆ ನನಗೆ ಬಾಳೆಹಣ್ಣು ಯಾವ ಥರ ಇರಬೇಕಂದ್ರೆ ಚುಕ್ಕಿ ಚುಕ್ಕಿ ಥರ ಇರಬೇಕು, ಅದಂತೂ ಸಖತ್ತು ಸ್ವೀಟ್ ಇರುತ್ತೆ. ನಂಗೆ ಆ ಥರ ಇಷ್ಟ, ಕಾಯಿನೇ ತಿನ್ನೋದಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಎರಡೇ ಎರಡು ಬಾಳೆಹಣ್ಣು ಹಾಕ್ಕೊಂಡ್ಬಿಟ್ಟು ನಾವು ಇಬ್ಬರಿಗೆ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ಎರಡು ಬಾಳೆಹಣ್ಣು ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಜೇನುತುಪ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹಾಲನ್ನ ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಸೊ ಇದ್ರ ಮೇಲ್ಗಡೆ ನಿಮಗೆ ಬೇಕು ಅಂತ ಹೇಳಿದ್ರೆ ಏನು ಒಣ ದ್ರಾಕ್ಷಿನ ಹಾಕ್ಕೊಳ್ಬೋದು, ಇಲ್ಲ ಮಾಮೂಲಿ ದ್ರಾಕ್ಷಿ ಸಿಗುತ್ತಲ್ವ,
ರಾ ದ್ರಾಕ್ಷಿ ಅದ್ರೂ ಕೂಡ ಅದನ್ನು ಹಾಕ್ಕೊಳ್ಬೋದು. ಮೇಲ್ಗಡೆ ಸಿಗೋದ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸ್ ಇದು ಇರುತ್ತಲ್ಲ, ಅದನ್ನು ಮೇಲ್ಗಡೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಜಸ್ಟ್ ಅದನ್ನೇನು ಕಟ್ ಮಾಡಲಿಲ್ಲ, ಚಿಕ್ಕ ಚಿಕ್ಕದಿರುತ್ತಲ್ವ, ಸೊ ಅದನ್ನೇ ಅದ್ರ ಮೇಲ್ಗಡೆ ಹಾಕ್ಕೊಂಡ್ಬಿಟ್ಟು ಕುಡಿತಾ ಇದ್ದೀನಿ. ಸೊ ವಾರಕ್ಕೆ ಒಂದು ಸಲ ಅಂತೂ ಕಂಪಲ್ಸರಿ ನಾವು ಡ್ರೈ ಫ್ರೂಟ್ಸ್ ಇದು ಮಾ ಈ ಥರ ಜ್ಯೂಸನ್ನ ಮಾಡ್ಕೊಂಡು ಕುಡಿತೀವಿ ಫ್ರೆಂಡ್ಸ್. ಇದಂತೂ ಕಂಪಲ್ಸರಿ ಮಾಡ್ಕೊಂಡು ಬಿಟ್ಟಿದ್ದೀವಿ. ಸೊ ಈ ಟೈಮಲ್ಲಿ ಡ್ರೈ ಫ್ರೂಟ್ಸು ಜಾಸ್ತಿ ತಿನ್ನಬಾರ್ದು, ಸ್ವಲ್ಪ ಕಡಿಮೆನೇ ತೊಗೊಳ್ಬೇಕು. ಸೊ ನಾನು ಹಾಗಾಗಿ ನನಗೆ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿಬಿಟ್ಟು ಸೊ ಈ ಥರ ಜ್ಯೂಸನ್ನ ಮಾಡಿಕೊಂಡು ಕುಡಿತೀನಿ, ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಮಾರ್ನಿಂಗ್ ಕಾಫಿ ಕುಡ್ದಾದಮೇಲೆ ಜ್ಯೂಸೆಲ್ಲ ಕುಡಿದ್ಬಿಟ್ಟು ಸೊ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕಿದ್ನಲ್ವ, ಅದು ಕೂಡ ತಣ್ಣಗಾಗೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಅದಕ್ಕೆ ರೈಸ್ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಇವಾಗ ಎಷ್ಟು ಬೇಕೋ ಅಷ್ಟೇ, ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ನಾನು ರೈಸ್ನ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೋದು. ಸೊ ಖಾರದ ಪುಡಿಗೆ ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ಖಾರದ ಪುಡಿ ಸೇರಿಸೋ ಅವಶ್ಯಕತೆ ಇಲ್ಲ. ಉಪ್ಪನ್ನ ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಕಲಿಸ್ಕೊಳ್ತಾ ಇದ್ದೀನಿ, ಏಕೆಂದರೆ ರಾತ್ರಿ ಅನ್ನ ಸ್ವಲ್ಪ ಮಿಲ್ಕಿ ಮಿಕ್ಕಿತ್ತಲ್ವ, ಅದನ್ನು ಕೂಡ ವೇಸ್ಟ್ ಮಾಡ್ಬಾರ್ದಲ್ವ. ಸೊ ಹಾಗಾಗಿ ಈಗ ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಿದ್ದೀನಿ. ಅದಾದಮೇಲೆ ರಾತ್ರಿ ನೆನ್ ಹಿಂದಿನ ದಿನ ನಾನು ಗೊಜ್ಜು ಮಾಡಿದ್ದೆ, ಟೊಮೊಟೊ ಗೊಜ್ಜನ್ನ. ಅದು ಅನ್ನಕ್ಕೆ ಆಗುತ್ತೆ ಅಂತ ಹೇಳಿಬಿಟ್ಟು, ಇಲ್ಲ ಚಪಾತಿಗಾದರೂ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನ ಗೊಜ್ಜನ್ನ ಮಾಡಿಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಉಳಿದಿತ್ತು, ಅಂದರೆ ಉಳ್ದಿತ್ತಂದರೆ ಮಿಸ್ಸಾಗಿ ನಾವು ತಿನ್ಕೊಂಡಿರಲಿಲ್ಲ, ಹಂಗಾಗಿ ಕುದಿಸಿ ಹಾಗೆ ಇಟ್ಟಿದ್ದೆ. ಸೊ ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ರಾತ್ರಿ ಅನ್ನ ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ಕೂಡ ಅದರೊಳಗಡೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ತಿಂದ್ಕೊಂಡ್ರೆ ಚೆನ್ನಾಗಿರುತ್ತೆ, ಮಧ್ಯಾಹ್ನಕ್ಕಾದರೆ ಹಲ್ಸೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಅದನ್ನು ನೀಟಾಗಿ ಕಲಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ರಾತ್ರಿಗೆ ಗೊಜ್ಜು ಸ್ವಲ್ಪ ಕಮ್ಮಿ ಇತ್ತಲ್ಲ, ಅದಕ್ಕೆ ಕಡಲೆ ಕಡಲೆ ಬೀಜದ ಬಜ್ಜಿ ಮಾಡಿದ್ದೆ, ಅದು ಸ್ವಲ್ಪ ಉಳ್ಕೊಂಡಿತ್ತು. ಅದನ್ನು ವೇಸ್ಟ್ ಮಾಡಬಾರ್ದಲ್ಲ ಫ್ರೆಂಡ್ಸ್, ಕಡಲೆ ಬೀಜದ್ದಲ್ವ. ಸೊ ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ಎತ್ತಿಟ್ಕೊಂಡಿದ್ದೆ ಮಾಡೋಣ ಅಂತ. ಸೊ ಇವಾಗ ಒಂದು ಟ್ವೆಲ್ ಡೇಸ್ ಅಷ್ಟೇ ಫ್ರೆಂಡ್ಸ್, ಇದು ಟ್ವೆಲ್ ಡೇಸಿಂದು ನಾನು ಬೆಣ್ಣೆನ ಸ್ಟೋರ್ ಮಾಡಿ ಎತ್ತಿಟ್ಟಿದ್ದೆ. ಚಿನ್ನಿಮಗೆ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ತುಪ್ಪನ ಮಾಡಿ ಇಟ್ಕೊಳ್ತೀನಿ ಅವಳಿಗೆ ತಿನ್ಸೋದಕ್ಕೆ ಅಂತ ಹೇಳ್ಬಿಟ್ಟು, ಊಟಕ್ಕೆ ತಿಂಡಿಗೆಲ್ಲ ಹಾಕ್ತಿರ್ತೀನಲ್ಲ, ಸೊ ಹಂಗಾಗಿ. ಸೊ ಇವಾಗ ಟಿಫನ್ನ ಮುಗಿಸ್ಕೊಳ್ತಾ ಇದ್ದೀವಿ.
ಫ್ರೆಂಡ್ಸ್, ತಿಂಡಿ ಮಾಡ್ಕೊಂಡು ತಿಂದ್ವಿ. ಅದಾದಮೇಲೆ ಗ್ಯಾಸ್ ಎಲ್ಲ ಖಾಲಿ ಆಗೋಯ್ತು. ಸೊ ಹಾಗಾಗಿ ಏನೂ ಮಾಡೋದಕ್ಕಾಗಲಿಲ್ಲ. ಇವಾಗ ತುಪ್ಪ ಕಾಸೋಣ ಅಂತ ಹೇಳ್ಬಿಟ್ಟು ಬೆಣ್ಣೆನ ನೀರಲ್ಲಿ ಈ ಥರ ತೊಳೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ಸೊ ಇದಕ್ಕೆ ಏನೇನು ಬೇಕಂತ ಹೇಳಿದ್ರೆ, ವಿಳೆದೆಲೆ ಇರುತ್ತಲ್ಲ, ವಿಳೆದೆಲೆಗೆ ಬ್ಯಾಕ್ ಸೈಡು ಇದು ಸುಣ್ಣನ ಹಚ್ಬಿಟ್ಟು ಇಟ್ಕೊಳ್ಬೇಕು. ಸೊ ಎರಡು ಇತ್ತಲ್ಲ, ಎರಡು ಕಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಹೆಸಲು ಬೆಳ್ಳುಳ್ಳಿ ಅದನ್ನು ಜಜ್ಜಿ ಇಟ್ಕೋಬೇಕಷ್ಟೇ. ಈಗ ಸಾಂಬಾರಿಗೆ ಇಟ್ಟಿದ್ದೀನಿ, ರಸಂ ಮಾಡೋಣ ಅಂತ ರಸಂ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಅರಿಶಿನ, ಇಷ್ಟೇ ಬೇಕಾಗಿರೋದು ತುಪ್ಪ ಕಾಸೋದಕ್ಕೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಚಿನ್ನಿ ಮಗು ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿಬಿಟ್ಟು ಅವಳಿಗೂ
ಅವಳು ಸ್ವಲ್ಪ ಹೊತ್ತು ಮಲಗಿದ್ಲು. ಸೊ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಸೊ ತಿಂಡಿ ಆದಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿ ಅವರು ಡ್ಯೂಟಿಗೆ ಹೋದರು. ಸೊ ಗ್ಯಾಸ್ನೆಲ್ಲ ತಂದುಕೊಟ್ಟು ತಂದು ಕೊಟ್ಬಿಟ್ಟು ಹೋದರು. ಸೊ ಇವಾಗ ಅವಳು ಎದ್ಬಿಟ್ಲು, ನಾನು ಬೇರೆ ಕೆಲಸ ಮಾಡ್ಕೊಳ್ಳೋದ್ರೊಳಗೆ. ಸೊ ದೋಸೆ ನೆನಾಕಿದ್ದೀನಿ ನಾಳೆಗೆ ಅಂತ ಹೇಳಿ ನಾಳೆಗೆ ದೋಸೆ ನೆನಾಕಿದ್ದೀನಿ. ಸೊ ಅದು ಸ್ವಲ್ಪ ಕಾಳೆಲ್ಲ ಹುಳ ಆಗಿತ್ತು, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೆನೆ ಹಾಕಿದ್ದೀನಿ. ಸೊ ಅದು ರೆಡಿಯಾಗೋಯ್ತು ನಾಳೆ ದೋಸೆಗೆ ತಿಂಡಿ. ಇವಳು ಅಷ್ಟೊತ್ತಿಗೆ ಎದ್ಬಿಟ್ಲು, ಸೌಂಡ್ ಆಯ್ತಲ್ಲ, ಸೊ ಹಂಗಾಗಿ ಎದ್ಬಿಟ್ಲು. ಇವಾಗ ತುಪ್ಪ ಕಸನ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತುಪ್ಪ ಹೇಗೆ ಕಾಸೋದು ಅಂತ ನೋಡೋಣ. ಅದಾದಮೇಲೆ ರಸಂ ಮಾಡ್ಕೋಬೇಕು. ಸೊ ಸದ್ಯಕ್ಕೆ ಕರೆಂಟ್ ಹೋಗಿದೆ, ಬೇಯಿಸೋಕೆ ಇಟ್ಟಿದ್ದೀನಿ. ಅದು ಬೆಂದಾದಮೇಲೆ ರೆಡಿ ಮಾಡ್ಕೊಂಡಿದ್ರೆ ಕರೆಂಟ್ ಬಂದ ತಕ್ಷಣ ಹಾಕ್ಕೊಳ್ಬೇಕು. ಸೊ ಮಧ್ಯಾಹ್ನ ಊಟಕ್ಕೆ ರಸಂ ಮತ್ತು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆನೇ ಅದೇ ಆಗುತ್ತೆ ಸಾಂಬಾರು. ಸೊ ನಾನು ಮತ್ತೆ ಮಾಡೋದಕ್ಕೆ ಹೋಗಲ್ಲ. ಮಾರ್ನಿಂಗೇ ಮಾಡ್ಕೊಳ್ತಿದ್ದೆ ನಾನು, ಬಟ್ ಗ್ಯಾಸ್ ಖಾಲಿ ಆಯ್ತಲ್ಲ, ಸೊ ಹಾಗಾಗಿ ಆಗಲಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು. ಸೊ ಅದಕ್ಕೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ತುಪ್ಪ ಕಸನ.
Morning ten o'clock routine ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಬಟ್ ಏನಾಯ್ತು ಅಂದರೆ ಗ್ಯಾಸು ಆವಾಗಲೇ ಖಾಲಿಯಾಗಿ ಹೋಗ್ಬಿಡ್ತು, ಮತ್ತು ಬೇರೆ ಏನು ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಅದನ್ನ ಹಂಗೆ ಸ್ಟಾಪ್ ಮಾಡಿಬಿಟ್ಟು ಅವರಿಗೂ ಡ್ಯೂಟಿಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ಗಡಿಬಿಡಿನಲ್ಲಿ ಬೇಗ ಹೋಗಿ ಗ್ಯಾಸ್ನೆಲ್ಲ ತೊಗೊಂಡು ಬಂದು ಕೊಟ್ಟರು. ಅದಾದಮೇಲೆ ಚಿನ್ನಿಮ ಎದ್ದಿದ್ಲಲ್ವ, ಅವಳು ನಮ್ಮನೆಯವ್ರು ಹೋದ್ರಂತೂ ಇನ್ನು ಕೈನೇ ಬಿಡೋದಿಲ್ಲ. ಸೊ ಹಂಗಾಗಿ ನಾನೇನು ಮಾಡಿದೆ, ನೀರನ್ನ ಕಾಯಿಸ್ಕೊಂಡ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಳ್ತೀನಿ. ತಿಂಡಿ ಆದಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಾದಮೇಲೆ ಒಂದು ಟೆನ್ ಮಿನಿಟ್ಸರಾಗಲಿ ನಾನು ಮಲ್ಕೊಳ್ಳೇಬೇಕು. ಸೊ ಸಮ್ಟೈಮ್ಸ್ ಏನಾದ್ರು ನಿದ್ದೆ ಬರಲಿಲ್ಲ ಅಂದರೆ ಅಷ್ಟೇ ನಾನು ಮಲ್ಗೋಲ್ಲ, ಬಟ್ ಟ್ಯಾಬ್ಲೆಟ್ಸ್ ತೊಗೊಂಡು ತಕ್ಷಣ ನಿದ್ದೆ ಬಂದುಬಿಡುತ್ತೆ. ಟೆನ್ ಮಿನಿಟ್ಸ್ ಆದರೂ ನಾನು ಮಲ್ಕೊಳ್ತೀನಿ. ಸೊ ಇವಾಗ ತುಪ್ಪ ಕಾಸೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೆ. ಅದನ್ನು ಟ್ವೆಲ್ ಡೇಸಿಂದ ಅಷ್ಟೇ ಫ್ರೆಂಡ್ಸ್ ನಾನು ಸ್ಟೋರ್ ಮಾಡಿದ್ದು. ಎಷ್ಟು ಬೆಣ್ಣೆ ಬಂದಿದೆ ಗೊತ್ತಾ, ಎಮ್ಮೆ ಬೆಣ್ಣೆ ಇದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ನೀ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಇದನ್ನು ಜಿನುಗಿಸ್ಕೊಂಡ್ಬಿಟ್ಟು ಮೇಲ್ಗಡೆ ನೊರೆ ನೊರೆ ಬರುತ್ತಲ್ಲ ಫ್ರೆಂಡ್ಸ್, ಅದು ಸೀದೋಗೋವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ನೋಡಿರಿ ಇವಾಗೆಲ್ಲ ಕ್ಲಿಯರ್ ಆಗಿದೆ. ಈಗ ನಾನು ವೀಳ್ಯದೆಲೆ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಎರಡಿತ್ತು ಅಂತ ಹೇಳ್ಬಿಟ್ಟು ಹಾಕಿದೆ. ನೀವು ಒಂದು ಬೇಕಾದ್ರೂ ಹಾಕ್ಕೊಳ್ಬೋದು. ನಿಮಗೆ ಬೆಣ್ಣೆ ಎಷ್ಟಿರುತ್ತೆ ಅದನ್ನು ನೋಡ್ಕೊಂಡ್ಬಿಟ್ಟು ಎಲೆನ ಹಾಕ್ಕೊಳ್ಳಿ, ಒಂದು ಇಲ್ಲ ಎರಡು ಹಾಕಿದ್ರೆ ಏನೂ ತಪ್ಪಾಗಲ್ಲ, ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ಮತ್ತು ಇದಕ್ಕೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಜಜ್ಜಿ ಇದರೊಳಗಡೆನೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇನ್ನೂ ನೀಟಾಗಿ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಕರಕಲು ಆಗುತ್ತೆ. ನಾವು ಯಾವ ಥರ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ, ಅದು ಮೇಲ್ಗಡೆ ನೊರೆ ನೊರೆ ಎಲ್ಲ ಬಿಟ್ಟೋಗ್ಬಿಡುತ್ತೆ, ಎಲೆ ಎಲ್ಲ ಫುಲ್ಲು ಸೀದೋಗುತ್ತೆ ಆಯಿತಾ. ಆಮೇ ಮತ್ತು ಇದು ಒಂದು ಪ್ಲೇಟಿಗೆ ಹಾಕಿದ್ರೆ ಫ್ರೆಂಡ್ಸ್, ಅದು ನಮಗೆ ಆಯಿಲ್ ತೊಗೊಂಬರ್ತೀವಲ್ವ ಮನೆಗೆ, ಆ ಥರ ಇರುತ್ತೆ ನೋಡಿ. ನಾನು ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಿ, ಈ ಥರ ಆಯಿಲ್ ಫುಲ್ಲು ಟ್ರಾನ್ಸ್ಪರೆನ್ಸಿ ಇರುತ್ತೆ, ಆಯಿಲ್ ಆಯಿಲ್ ಥರನೇ ಇರುತ್ತೆ, ಅದು ಸೇಮ್ ಆಯಿಲ್ ಥರನೇ ಕನ್ವರ್ಟ್ ಆಗುತ್ತೆ. ಸೊ ಆಗ ನಾವು ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು. ಅದಕ್ಕಿಂತ ಮೇಲೆ ನಾವು
ಇದನ್ನು ಬಿಸಿ ಮಾಡೋದಕ್ಕೆ ಹೋದರೆ ಕುದ್ಸೋಕೆ ಹೋಗ್ಬಿಟ್ರೆ ಏನಾಗುತ್ತೆ, ಅದು ಜಂಡ್ ಜಂಡ್ ಥರ ಬರ್ ಬಂದುಬಿಡುತ್ತೆ ತುಪ್ಪ ಎಲ್ಲ. ಸೊ ವೇಸ್ಟ್ ಆಗುತ್ತೆ. ಸೊ ಅದನ್ನು ನಾವು ನೋಡ್ಕೊಳ್ತಾನೆ ಇರಬೇಕು. ಲೋ ಫ್ಲೇಮಲ್ಲೇ ಇದು ತುಪ್ಪನ ಕಾಸ್ಕೊಳ್ಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಗ್ಯಾಸ್ ಆಫ್ ಮಾಡಿ ಆಫ್ ಮಾಡಿದ ಮೇಲೆ ಆಫ್ ಮಾಡೋದಕ್ಕಿಂತ ಮುಂಚೆನೇ ನಾವು ಅರಶಿನ ಪುಡಿನೂ ಹಾಕ್ಕೊಳ್ಬೋದು. ಗ್ಯಾಸ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಒಂದು ಎರಡು ಹಳಿ ಉಪ್ಪನ್ನು ಇದಕ್ಕೆ ಸೇರಿಸಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನಾನು ನಮ್ಮ ಮನೆಯಲ್ಲಿ ಕಾಸೋ ಥರ ಮಾಡಿರೋವಂಥ ತುಪ್ಪ ತುಂಬಾ ಚೆನ್ನಾಗಿ ಬಂತು ಇದು. ಸೊ ಗ್ಯಾಸ್ ಆಫ್ ಮಾಡಿದ್ದಾದಮೇಲೆ ಇದನ್ನು ಸ್ವಲ್ಪ ಕೂಲ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇ. ಸೊ ಈಗ ರಸ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಏನು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ತೆಂಗಿನಕಾಯಿ ಇದು ಎಲ್ಲದನ್ನು ಹುರ್ಕೊಂಡ್ಬಿಟ್ಟು ಅದಕ್ಕೆ ತೆಂಗಿನಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಕಾಳು ಟೊಮೊಟೊ ಹಣ್ಣೆಲ್ಲ ಬೇಯಿಸಿದ್ನಲ್ಲ ಅದೆಲ್ಲ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಒಗ್ಗರಣೆದಕ್ಕೆ ನಾನು ಸೇರಿಸ್ಕೊಂಡ್ಬಿಟ್ಟೆ. ಅದನ್ನು ರುಬ್ಕೊಂಡು ಇಟ್ಕೊಳ್ಳೋದಷ್ಟೇ. ಜಸ್ಟ್ ಸಿಂಪಲ್ಲಾಗಿ ರಸಂ ಪೌಡರ್ ಇಲ್ಲದೇನೂ ರಸಮ್ನ ನಾವು ಮಾಡ್ಕೊಳ್ಬೋದು. ಸೊ ಆ ಥರ ಒಬ್ಬಿಟ್ಟಿನ ಸಾಂಬಾರು ಥರ ಮಾಡ್ಕೊಂಡಿದ್ದೆ ನಾನು, ಎರಡು ದಿನಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಒಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕು ಅಷ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ಅದು ಮಾಗಿದ ಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ವ ಆ ಖಾರನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ಸೊ ನಾವು ಕ ಟೊಮೊಟೊ ಹಣ್ಣು ಮತ್ತು ಕಡಲೆಬೇಳೆ ಬೇಯಿಸಿರ್ತೀವಲ್ವ, ಅದು ರಸನ ಎತ್ತಿಟ್ಕೊಂಡಿರಬೇಕು ಫ್ರೆಂಡ್ಸ್. ಅದು ಟೊಮೊಟೊ ಕಡಲೆಬೇಳೆ ಮಾತ್ರ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು, ರಸನ ಹಾಗೆ ಎತ್ತಿಟ್ಕೊಂಡಿರಬೇಕು. ಅದನ್ನು ಇವಾಗ ಫುಲ್ಲು ಆ ರಸ ಎಲ್ಲ ಹಾಕಿದ್ದಾದಮೇಲೆ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಸೊ ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ, ಅಂದರೆ ಟೂ ಡೇಸಿಗೆ ಆಗೋ ಥರ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಳು ಇದ್ರೇ ಇದು ರಸಮ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸೊ ಈಗೆಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಉಪ್ಪನ್ನು ಹಾಕ್ಕೊಂಡು ನಾವು ಕ ಹುಳಿ ಉಪ್ಪು ಎಲ್ಲನ ಟೇಸ್ಟ್ ನೋಡಿಕೊಂಡು ಉಪ್ಪು ಬೇಕಂದರೆ ಉಪ್ಪು, ಇಲ್ಲ ಖಾರ ಬೇಕಂದರೆ ಖಾರನ ಹಾಕ್ಕೊಳ್ಬೋದು ನಾವು. ಸೊ ಈ ಥರ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡಪ್ ಮಾಡ್ತಾಯಿದ್ದೀನಿ ಲಾಸ್ಟಲ್ಲಿ. ಸೊ ನಾನು ಇನ್ನೂ ತೆಳು ಇರಲಿ ಅಂತ ಹೇಳಿಬಿಟ್ಟು ಇದಕ್ಕೆ ನೀರನ್ನ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಇಷ್ಟು ಕನ್ಸಿಸ್ಟೆನ್ಸಿ, ಇದಿಷ್ಟು ಬಂದರೆ ಸಾಕು. ಇದು ಒಂದೇ ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್, ಅಷ್ಟೇ. ಮಿಕ್ಕಿದೆಲ್ಲ ಜಾಸ್ತಿ ಕುದಿಸೋ ಅಷ್ಟು ಅವಶ್ಯಕತೆ ಇರಲ್ಲ. ತುಂಬಾ ಟೇಸ್ಟ್ ಸಖತ್ತಾಗಿತ್ತು. ಅನ್ನ ಸಾಂಬಾರು ನಾವು ಚ ಊಟ ಮಾಡ್ಕೊಂಡ್ವಿ. ಮತ್ತು ಇವಾಗ ನೋಡ್ತಿರ್ಬೋದು ನೀವು ತುಪ್ಪ ಎಷ್ಟು ಕೂಲಾಗಕ್ಕೆ ಬಿಟ್ಟಿದ್ದೆ ಅಲ್ಲ ನಾನು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಕಲ್ಲರು ಅಷ್ಟೇ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇದನ್ನು ಒಂದು ಒಣೆನಲ್ಲಿ ಜರಡಿ ಇಟ್ಕೊಳ್ಳೋದಷ್ಟೇ. ಸೋಸ್ಕೊಂಡ್ಬಿಟ್ರೆ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಇಲ್ಲ ಒಂದು ಸ್ಟೀಲ್ ಬಾಕ್ಸಿಗೆ ಯಾವುದಕ್ಕಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ ನಾನು ಫಿಫ್ಟೀನ್ ಡೇಸ್ಗೆ ಒಂದು ಸಲ ನಮ್ಮ ಚಿನ್ನಿಮಾಗೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಅವಳಿಗೆ ತುಪ್ಪ ಆ್ಯಡ್ ಮಾಡಲೇಬೇಕು. ಸೊ ಅವಳು ಬೆಣ್ಣೆ ಅಂತೂ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ತುಪ್ಪ ನಾನು ಅವಳಿಗೆ ತಿನ್ನಿಸ್ತೀನಿ. ಮತ್ತು ಹಾಲೆಲ್ಲ ಜಾಸ್ತಿ ಕುಡಿಯೋದಕ್ಕೆ ಹೋಗಲ್ಲ ಅವಳು, ಹಾಗಾಗಿ ತುಪ್ಪನ ಮಾಡಿ ಇಟ್ಕೊಳ್ತೀನಿ. ತುಪ್ಪ ಚೆನ್ನಾಗಿ ತಿಂತಾಳೆ ಅವಳು, ಹಾಗಾಗಿ. ಸೊ ಈ ಎಲೆನ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸು, ಉಪ್ಪು ಹಾಕಿರೋದಲ್ವ, ತುಂಬಾ ಟೇಸ್ಟ್ ಇರುತ್ತೆ, ಹಾಗೆ ತಿನ್ಕೊಂಬಿಡಿ. ನೋಡಿ ಅಷ್ಟು ಬೆಣ್ಣೆಗೆ ಎಷ್ಟು ಚೆನ್ನಾಗಿ ಇಷ್ಟು ತುಪ್ಪ ಬಂದಿದೆ. ಟ್ವೆಲ್ ಡೇಸಲ್ಲಿ ಅಷ್ಟೇ ನಾನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದು, ತುಂಬಾ ಚೆನ್ನಾಗಿ ಬಂತು ತುಪ್ಪ ಮಾತ್ರ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಸೊ ತುಪ್ಪ ಒಂದು ಮಾಡ್ಕೊಂಡಿದ್ದೀನಿ ಮತ್ತು ರಸಮ್ ರೆಸಿಪಿನೂ ತೋರಿಸಿದ್ದೀನಿ. ಸೊ ನನ್ನ morning routine ಈ ಥರ ಇರುತ್ತೆ. ಸೊ ಮಾರ್ನಿಂಗ್ ನಾನು ಏನು ಫೈವ್ ಫಾರ್ಟಿ ಫೈವ್ಗೆ ಇಲ್ಲ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಅಂತೂ ಎದ್ದೇಳಲೇಬೇಕು. ನನ್ನ ಚಿನ್ಮಯ ಎದ್ದೇಳೋದ್ರಷ್ಟೊಳಗೆ ನಾನು ಆದಷ್ಟು ತಿಂಡಿನಾದ್ರು ಮಾಡ್ಕೊಂಡಿದ್ರೆ ಮಾತ್ರ ಬೇರೆ ಕೆಲಸ ಮಾಡೋದಕ್ಕಾಗುತ್ತೆ, ಇಲ್ಲಾಂದರೆ ಆಗಲ್ಲ ಫ್ರೆಂಡ್ಸ್, ಆ ಥರ ಆಗುತ್ತೆ. ಸೊ ಡೈಲಿ ನನ್ನ ರೊಟೀನ್ ಇದೇ ಥರನೇ ಇರುತ್ತೆ. ಸೊ ಇದೇ ಥರ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.